ಇವತ್ತು ಭಾರತೀಯ ಯುವ ಸೈನ್ಯದ ಒಂದು ಸಂಘಟನೆ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂತಂದ್ರೆ, kalaburagi ತಾಲೂಕಿನ ಕುಮಸಿ ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಗಣಜಲ್ಖೇಡ್ ಗ್ರಾಮ ಇದೆ. ಆ ಗ್ರಾಮಿನಲ್ಲಿ ಬೇರೆ ಒಂದು ಸಮುದಾಯ ಭವನವನ್ನು ಇವತ್ತು ಮುಂದಿಟ್ಟುಕೊಂಡು ಕುಮಸಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಭಿ ಅಧಿಕಾರಿಗಳಾದಂಥ ಇವತ್ತು ಮೇನಕಾ ಮೇಡಮ್ ಅವರು ಇವತ್ತು ಕುಮಸಿ ಗ್ರಾಮ ಪಂಚಾಯಿತಿಯಲ್ಲಿ ಕಂಪ್ಯೂಟರ್ ಆಪರೇಟರ್ ಮಾಡ್ತಕ್ಕಂಥ ಇವತ್ತ ಶರಣಬಸಪ್ಪ ತಂದೆ ವಿಶ್ವನಾಥ್ ಪಾಟೀಲ್ ಅವರು, ಇವತ್ತು ಶರಣಬಸಪ್ಪ ವಿಶ್ವನಾಥ್ ಪಾಟೀಲ್ ಅವರ ಧರ್ಮ ಪತ್ನಿ ಸುಜಾತ ಎಂಬ ಹೆಸರಿನಲ್ಲಿ ಇವತ್ತು ಏನ್ ಮಾಡಿರ್ತಾರಂತಂದ್ರೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಇವತ್ತ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಸ್ವಿಯಲ್ಲಿ ಬಂದಂತ ಮನೆಯನ್ನು ಇವತ್ತು ಕಂಪ್ಯೂಟರ್ ಆಪರೇಟರ್ ಪತ್ನಿ ಹೆಸರಿನಲ್ಲಿ ಹಾಕಿ ಇವತ್ತು ಅವ್ರ ಮನೆಯೂ ಕಟ್ಟಿರಲ್ಲ. ಇವತ್ತು ಬೇರೆ ಸಮುದಾಯ ಭವನ ಅದ್ರದ್ದೊಂದು ಜಿ ಪಿ ಎಸ್ ಫೋಟೋವನ್ನು ಹೊಡೆದು ಇವತ್ತು ಲಕ್ಷಾಂತರ ರೂಪಾಯಿ ಇವತ್ತು ಲೂಟಿ ಮಾಡ್ತಕ್ಕಂಥ ಕೆಲಸ ಇವತ್ತು ಕುಮಸಿ ಗ್ರಾಮ ಪಂಚಾಯತಿ ಪಿ ಡಿ ಒ ಮತ್ತು ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಇವತ್ತು ಮಾಡ್ಯಾರಂತೇಳಿ ಇವತ್ತು ಗಂಭೀರ ಇವತ್ತು ಭಾರತೀಯ ಸೇನೆ ಆರೋಪ ಮಾಡ್ತಾ ಇದೆ. ಅದಕ್ಕಾಗಿ ನಾನು ಕಾರ್ಯನಿರ್ವಾಹಕ ಅಭಿಯಂತರು ಜಿಲ್ಲಾ ಪಂಚಾಯತ್ ಅವರಿಗೆ ಇವರು ಇವತ್ತು ಇಬ್ಬರು ಗಮನಕ್ಕೂ ಇದ್ರು ಕೂಡ ಇವತ್ತು ಅವರಿಗೆ ಯಾಕೆ ವಜಾಗೊಳಿಸಲಾಗಿರಿ, ಇವತ್ತು ತಾವು ಕೂಡ ಈ ಹಗರಣದಲ್ಲಿ ತಾವು ಭಾಗಿಯಾಗಿರ ಅಂತೇಳಿ ಇವತ್ತು ನಾನು ಆರೋಪ ಮಾಡ್ತೀನಿ. ಯಾಕಂತಂದ್ರೆ ನಾನು ಸುಮಾರು ಭಾರತ ಯುವ ಸೇನೆ ಒಂದು ಒಂದು ಲೆಟರ್ ಪ್ಯಾಡ್ ಮ್ಯಾಗ ನನ್ನ ಸಂಘಟನೆ ವತಿಯಿಂದ ಇವತ್ತು ಸಿ ಅವರು ಇವತ್ತು ಇವರು ಇವತ್ತು ಟೇಬಲ್ ಮ್ಯಾಗ ಪೇಪರ್ ಇವತ್ತಿದೆ, ಈ ತರ ಹಗರಣ ಮಾಡಿದಾರೆ ಸರ್. ಇವತ್ತು ಗರೀಬರಿಗೆ ಇವತ್ತು ಬಡವರಿಗೆ ಇವತ್ತು ಮನಿ ಹೋಗೋದು, ಇವತ್ತ ಅಲ್ಲಿ ಇರ್ತಕ್ಕಂಥ ಇವತ್ತು ಬೇರೆ ಸಮುದಾಯ ಭವನವನ್ನು ಇವತ್ತು ಜಿ ಪಿ ಎಸ್ ಫೋಟೋ ಮಾಡಿ ಇವತ್ತು ಇವರು ಲೂಟಿ ಮಾಡಿದ್ದಾರೆ ಹಣ ಅಂತೇಳಿ ಇವತ್ತು ನಾನು ಸಿ ಅವರು ಗಮನಕ್ಕೂ ತಂದಿನಿ, ಇವತ್ತ ಇ ಅವ್ರ ಗಮನಕ್ಕೆ ತಂದಿನಿ. ಅದಕ್ಕಾಗಿ ಇವ್ರ ಗಮನಕ್ಕೆ ಇದ್ರು ಕೂಡ ಅವ್ರಿಗೆ ಯಾಕೆ ಸಸ್ಪೆಂಡ್ ಮಾಡಲಾಗ್ಯಾರ ಅಂತ ಹೇಳಿ ಇವತ್ತು ನಾ ಮಾಧ್ಯಮ ಮುಖಾಂತರ ಹೇಳ್ತೀನಿ. ಮತ್ತು ಇನ್ನೊಂದು, ಇವತ್ತೇನು ಶರಣಬಸಪ್ಪ ಪಾಟೀಲ್ ಅವರು ಇವತ್ತು ಧರ್ಮ ಪತ್ನಿ ಸುಜಾತ ಎಂಬ ಹೆಸರಲ್ಲಿ ಮಾಡಿದಾರಲ್ಲ, ಇದೇ ಶರಣಬಸಪ್ಪ ಇವರ ತಮ್ಮ ಶ್ರೀಧರ್ ಪಾಟೀಲ್ ಅಂತೇಳಿ ಅವರು ಕೂಡ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಕುಮಸಿ ಗ್ರಾಮ ಪಂಚಾಯತಿಲಿ ಇವತ್ತು ಅಧ್ಯಕ್ಷ ಆಗಿದ್ದಾರೆ. ಇವತ್ತು ಏನು ಸರ್ಕಾರದಲ್ಲಿ ಬರ್ತಕ್ಕಂಥ ಹಣವನ್ನು ಈ ತರ ದುರುಪಯೋಗ ಮಾಡಕಲ ಕಾರಣ ಇವತ್ತು ಪಿ ಡಿ ಅವರು ಇದಕ್ಕೆ ಏನು ಜಿ ಪಿ ಎಸ್ ಫೋಟೋ ಮಾಡಿ ಇವತ್ತೇನು ಇದಕ್ಕ ಸಪೋರ್ಟ್ ಮಾಡಿದ್ದಾರೆ, ಅವರು ಅಲ್ಲಿ ಇರ್ಲಿಕ್ಕ ಇವತ್ತು ಒಪ್ಪಿಗೆ ಆ ಸ್ಥಾನ ಅವರಿಗೆ ಒಪ್ಪಲ್ಲ. ಅವ್ರಿಗೆ ತಕ್ಷಣನೇ ಇವತ್ತು ಆರ್ ಸಿ ಅವರು ಅಲ್ಲಿ ಇವತ್ತ ಡಿ ಸಿ ಅವರ ಅಲ್ಲಿ ಇವತ್ತು ಸಿ ಅವರ ಅಲ್ಲಿ ಇವತ್ತು ತಕ್ಷಣನೇ ಇವತ್ತು ವಜಾ ಮಾಡ್ಬೇಕಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಇವತ್ತು ನೋಡ್ರಿ, ನನ್ನ ಹತ್ರ ಸಾಕ್ಷಿ ಇದೆ. ಇವತ್ತು ಯಾವ ತರ ಅಂತಂದ್ರೆ, ಇವತ್ತು ಖುಲ್ಲಾ ನಿವೇಶನಕ್ಕೆ ಗಣಜಲ್ಖೇಡ ಗ್ರಾಮದಲ್ಲಿ ಇದು ಜಿ ಪಿ ಎಸ್ ಫೋಟೋ ತೆಗೆದಿದ್ದು. ಇವತ್ತು ಯಾರ ಅಕೌಂಟು, ಇವತ್ತು ಸುಜಾತ ಇವತ್ತು ಶರಣಬಸಪ್ಪ, ಶ್ರೀಮತಿ ಸುಜಾತ ಗಂಡ ಶರಣಬಸಪ್ಪ ಅಂತೇಳಿ ಇವತ್ತು ಜಿ ಪಿ ಎಸ್ ಮಾಡಿ ಫೋಟೋ ಇದೆ. ಖುಲ್ಲಾ ನಿವೇಶನಕ್ಕೆ ಇವತ್ತು ಒಂದು ಫೋಟೋ ಹೊಡೆದಿ ಇವತ್ತು ಸರ್ಕಾರ ಆದೇಶ ಏನಿದೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಇವತ್ತ ಬೇಸ್ಮೆಂಟ್ ಮಾಡ್ಬಳಕ್ ಒಂದು ಬಿಲ್ಲು ಮತ್ತು ಒಂದು ಬಾಕಲ್ ಕುಂಡ್ರಸ್ಕೊಳಕ್ ಒಂದು ಬಿಲ್ಲು ಇವತ್ತ ಹಂತ ಹಂತವಾಗಿ ಇವತ್ತು ಹಣ ಬಿಡುಗಡೆ ಆಗ್ತದೆ. ಇವ್ರು ಏನ್ ಮಾಡಿದ್ದಾರೆ, ತಾವು ಮನೇನೂ ಕಟ್ಕೊಂಡಿಲ್ಲ. ಇವತ್ತು ಪಿ ಡಿ ಒ ಮೇಡಮ್ ಇವರು ಬೇಜವಾಬ್ದಾರಿತನ ಉತ್ತರ ಕೊಡ್ತಾರೆ. ಜಿ ಪಿ ಎಸ್ ತಾವೇ ಮಾಡಿದ್ದಾರೆ ಮೇಡಮ್ ಅವರು. ಇವತ್ತು ನಾನು ಫೋನ್ ಮಾಡಿ ಕೇಳಿದಾಗ ನಾನು ನನ್ನ ಹತ್ರ ಮೊಬೈಲೇ ಇದ್ದಿಲ್ಲ ಅಂತೇಳಿ ಇವತ್ತ ಬೇಜವಾಬ್ದಾರಿತನ ಉತ್ತರ ಕೊಡ್ತಾರ ಮೇಡಮ್ ಅವ್ರು. ಆ ತರ ಉತ್ತರ ಕೊಡೋದು ಇವತ್ತ ಆ ಸ್ಥಾನಕ್ಕ ನೀವು ಒಳ್ಳೇದಲ್ಲ ಅಂತೇಳಿ ಇವತ್ತು ನಾನು ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಇವತ್ತು ಏನು ಯಾವ ತರ ಬಿಲ್ ಆಗ್ಬೇಕು ಹಂತ ಹಂತ ಅಂತಂದ್ರೆ ಒಂದು ಖುಲ್ಲಾ ನಿವೇಶನ ಜಾಗ ಕಂಟಿನ್ಯೂ ಫೋಟೋ ಇದೆ. ಇಲ್ಲಿ ಏನ್ ಇಟ್ಟಿದ್ದಾರೆ ನೋಡ್ರಿ, ಪರಿಚಯ ಇದೆ ಇಲ್ಲಿ ಕಂಟಿನ್ಯೂ ಫೋಟೋ. ಈಗ ಒಂದು ಹಂತ ಬಿಲ್ ಆಗ್ಬೇಕಂತಂದ್ರೆ ಒಂದು ಬೇಸ್ಮೆಂಟ್ ಆಗ್ಬೇಕು, ಇದು ಬೇಸ್ಮೆಂಟ್ ಆಗಿಲ್ಲ. ಸೆಕೆಂಡ್ ಬಾಕಲ್ ಕುಂಡಿರ್ಬೇಕು, ಇದು ಕಟ್ಟಿರಬಾರ್ದು. ಬಾಕಲ ಕಿಟಕಿ ಕೊಂಡು ಮತ್ತೊಂದಂತ ಬಿಲ್ ಆಗ್ತದೆ. ಇದು ನೋಡ್ರಿ, ಒಂದು ಸಮುದಾಯ ಭವನ ಇದು, ಡೋರ್ ಸಮಾಜದ ಒಂದು ಸಮುದಾಯ ಭವನಕ್ಕೆ ಈ ತರ ಒಂದೇ ಫೋಟೋ ಇದೆ ಸರ್. ಇದು ಒಂದೇ ಫೋಟೋ ಹಂತ ಹಂತವಾಗಿ ತೆಗೆದಾರ ಫೋಟೋ ಇದು. ಇದೊಂದು ಡೇಟ್ ಬೇರೆ, ಇದೊಂದು ಡೇಟ್ ಬೇರೆ, ಇದೊಂದು ಡೇಟ್ ಬೇರೆ. ಇವತ್ತು ಹಣ ಆಗಿದೆ, ಜಮಾ ಆಗಿದೆ, ಅಕೌಂಟ್ ನಂಬರ್ ಇದು ಇಂಡಿಯನ್ ಪೋಸ್ಟ್ ಲಿಮಿಟೆಡ್. ಈ ಈ ತರ ಹಣವನ್ನು ಇವತ್ತ ಅವ್ರ ಮನೇನೂ ಕಟ್ಕೊಂಡಿಲ್ಲ, ಒಂದು ಸಮುದಾಯ ಭವನ ತೋರಿಸಿ ಇವತ್ತ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಹಣವನ್ನು ಇವತ್ತು ಲೂಟಿ ಮಾಡಿದ್ದಾರೆ ಅಂತೇಳಿ ಇವತ್ತ ಪಿ ಡಿ ಅವರು ಮತ್ತು ಕಂಪ್ಯೂಟರ್ ಆಪರೇಟರ್ ಇವತ್ತು ಅಧ್ಯಕ್ಷ ಶ್ರೀಧರ್ ಪಾಟೀಲ್ ಅವರು ತಕ್ಷಣನೇ ಇವತ್ತ ರಾಜೀನಾಮೆ ಕೊಡಬೇಕು, ಸ್ವಇಚ್ಛೆಯಿಂದ ಹೋಗ್ಬೇಕು. ಇವತ್ತು ಇವ್ರ ಮ್ಯಾಗ ಕಾನೂನಿನ ಕ್ರಮ ಜರುಗಿಸ್ಬೇಕು. ಇವತ್ತು ಯಾವ ತರ ಇವತ್ತು ಹಣ ಬಂತು, ಇದು ಯಾಕೆ ಮಾಡಿದ್ದಾರೆ ಅಂತ ನಿಷ್ಪಕ್ಷಪಾತವಾಗಿ ಇವತ್ತು ಇವರು ಇವತ್ತು ಸಿ ಅವರು ಇವತ್ತು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಹೋಗಿ ಇದು ತನಿಖೆ ಮಾಡಿ ಇದು ಯಾರು ತಪ್ಪಿಸ್ತಾ ಇದ್ದಾರೆ ಅವರಿಗೆ ಕಾನೂನಿನ ಪ್ರಕಾರ ಇವತ್ತು ಅವ್ರಿಗೆ ಕ್ರಮ ಕೊಡಬೇಕು, ಕ್ರಮ ಕೈಗೊಳಿಸ್ಬೇಕು. ಇಲ್ಲವಾದರೆ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ, ನಮ್ಮ ಭಾರತೀಯ ಯುವ ಸೇನೆ ವತಿಯಿಂದ ಬರ್ತಕ್ಕಂಥ ದಿನದಲ್ಲಿ ಇವತ್ತ ಸಿಒರ್ ಆಫೀಸ್ ಜಿಲ್ಲಾ ಪಂಚಾಯತಿ ನಾವು ಮುತ್ತಿಗೆ ಹಾಕ್ತೇವೆ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ. ಮೇನಕಾ ಮೇಡಮ್ ಸರ್, ಮೇಡಮ್ ಅವರು ಇದ್ದಾರೆ, ಮೇನಕಾ ಮೇಡಮ್ ಅವರು. ಇವತ್ತು ನಾನು ಕಾಲ್ ಮಾಡಿ ಮೇಡಮ್ ಈ ತರ ನಿಮ್ಮ ಅವಧಿಯಲ್ಲಿ ಈ ತರ ಆಗಿದೆ ಅಂತ ನಾನು ಕೇಳಿದಾಗ, ನೋಡ್ರಿ ಅದು ನನಗೆ ಸಂಬಂಧ ಇಲ್ಲ, ಅದು ನನಗೆ ಗೊತ್ತಿಲ್ಲ, ಫೋನ್ ನನ್ನ ಬಳಿ ಇಲ್ಲ ಅಂತ ಹೇಳ್ತಾರ. ಜಿ ಪಿ ಎಸ್ ಫೋಟೋ ತೆಗೆದಿತ್ತಂದ್ರ ಇವ್ರ ಮೊಬೈಲ್ ಎಲ್ಲಿಟ್ಟವ್ರು, ಇವ್ರು ಬೇಜವಾಬ್ದಾರಿತನ ಯಾಕೆ ಮಾಡಿದರು, ಮತ್ತ ಇವರು ತಮ್ಮ ಇವತ್ತೇನು ಶರಣಬಸಪ್ಪ ಅಂತೇಳಿ ಕಂಪ್ಯೂಟರ್ ಆಪರೇಟರ್ ಇದ್ದಾರೆ, ಇವರು ತಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದಾರೆ ಸರ್. ಇವರೆಲ್ಲ ಒಂದೇ ಟೀಮ್ ಇದೆ ಇವ್ರದ್ದು. ಈ ತರ ಸರ್ಕಾರದಲ್ಲಿ ಬರ್ತಕ್ಕಂಥ ಹಣವನ್ನು ಒಂದು ಲಕ್ಷದ ಆ ಹತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೇಳು ರೂಪಾಯಿ ಇವತ್ತು ಅಕೌಂಟಿಗೆ ಬಂದಿದೆ. ಆ ರಿಟರ್ನ್ ಕಟ್ಟಬೇಕು ಮತ್ತು ಕಾನೂನಿನ ಪ್ರಕಾರ ಇವರು ಯಾಕೆ ತಪ್ಪು ಮಾಡಿದ್ದಾರೆ ಅಂತ ಈ ತಪ್ಪಿಗೆ ಶಿಕ್ಷೆ ಆಗ್ಬೇಕು. ಇವರು ತಕ್ಷಣ ವಜಾಗೊಳಿಸ್ಬೇಕು. ಆ ಸ್ಥಾನಕ್ಕೆ ಇರ್ಲಿಕ್ಕೆ ಇವರು ಅಲ್ಲಿ ಒಪ್ಪಲ್ಲ ಆ ಸ್ಥಾನ, ಅದಕ್ಕೆ ತಕ್ಷಣನೇ ಇವರಿಗೆ ವಜಾಗೊಳಿಸೋತನ ನಮ್ಮ ಪ್ರತಿಭಟನೆ ನಿಂದ್ರೋದಿಲ್ಲ. ಮತ್ತು ಮುಂದಿನ ದಿನದಲ್ಲಿ ಕಾರ್ಯನಿರ್ವಾಹಕ ಅಭಿಯಂತರ ಇವತ್ತೇನ್ ಜಿಲ್ಲಾ ಪಂಚಾಯತ್ ಆಫೀಸ್ ನಾವು ನಮ್ಮ ಭಾರತೀಯ ಯುವ ಸೇನೆ ಟೀಮ್ ನಾವು ಮುತ್ತಿಗೆ ಹಾಕ್ತೇವೆ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತೇವೆ ಸರ್.
ಇದು ಇದು ಗಮನಕ್ಕೆ ಬಂದಿದ್ದು ಕರ್ನಾಟಕ ರಾಜ್ಯದಲ್ಲಿ ಒಂದು ಪಂಚಾಯತಿ. ಇದೇ ರೀತಿಯಾಗಿ ಎಷ್ಟೋ ಗ್ರಾಮ ಪಂಚಾಯತಿಯಲ್ಲಿ ಇದೇ ರೀತಿ ಮೋಸ ಮಾಡಿರಬಹುದು ಜನರು.
ಸರ್ ನಮ್ಮ ನಮ್ಮ ಗಮನಕ್ಕೆ ಬಂದಿದ್ದು ನಾವು ಹೋರಾಟ ಕೈ ಎತ್ಕೊಳ್ತೀವಿ ಸರ್, ನಾವು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇರೆದ್ರದ್ದು ನಮ್ಗೆ ಮಾಹಿತಿ ಇಲ್ಲ ಸರ್, ಯಾಕಂದ್ರೆ
ಹದಿನೈದು ದಿವಸ ಆದ್ರೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಏನು?
ಕ್ರಮಗೊಂಡಿಲ್ಲ ಸರ್. ನೀವು ಹೋಗಿ ಮಾಧ್ಯಮದ ಮುಖಾಂತರ ನೀವು ಹೋಗಿ ಕೇಳ್ಬೋದು ಸರ್. ಇವತ್ತು ಇ ಅವ್ರ ಟೇಬಲ್ ಮ್ಯಾಗಿದೆ, ಸಿ ಅವ್ರ ಟೇಬಲ್ ಮ್ಯಾಗಿದೆ, ಆರ್ ಸಿ ಅವ್ರ ಟೇಬಲ್ ಮ್ಯಾಗೂ ಇದೆ ಸರ್. ಇವತ್ತು ನೀವು ಹೋಗಿ ಕೇಳ್ಬೋದು ಮಾಧ್ಯಮದವರು, ಇವತ್ತು ಸಂಘಟನೆ ಕಡೆಯಿಂದ ಇಷ್ಟು ಲೆಟರ್ ಬಂದ್ರು ಯಾಕೆ ಡಿಲೇ ಮಾಡತ್ತೀರಿ? ಇವತ್ತು ಅವ್ರಿಗೆ ತಕ್ಷಣ ವಜಾಗೊಳಿಸ್ಬೇಕು ಸರ್. ಇವತ್ತು ಪವರ್ ಇದೆ ಸಿ ಅವರಿಗೆ.
ಈಗ ನೀವು ಅರ್ಜಿ ಕೊಟ್ಕೊಂಡು ಅವರಿಗೆ ಮತ್ತೆ ಭೇಟಿ ಏನ್ ಹೇಳಿದ್ರು?
ಭೇಟಿ ಆಗಿದೆ ಸರ್, ಇ ಅವ್ರಿಗೆ ಭೇಟಿ ನಡಿ ನಡೀತಾ ಇದೆ ಪ್ರೊಸೀಜರ್ ಅಂತ ಇದ್ದಾರೆ. ಅಲ್ಲಿ ಯಾರು ಸ್ಪಾಟಿಗೆ ಬಂದಿಲ್ಲ. ಇವತ್ತು ಭವಾನ್ ಇದೆ, ಆ ಭವಾನ್ ಚೆಕ್ ಮಾಡಿಲ್ಲ. ಇದು ಬೇಜವಾಬ್ದಾರಿತನದಿಂದ ಇವತ್ತು ಕೆಲಸ ಇವತ್ತು ಕುಮಸಿ ಗ್ರಾಮ ಪಂಚಾಯತಿಯಲ್ಲಿ ಆಗ್ತಾ ಇದೆ ಸರ್. ಇವತ್ತು ಮುಂದೆ ಆಗ್ಬಾರ್ದು. ಇವತ್ತು ಏನಾದ್ರೂ ಇನ್ನೂ ಎರಡ್ ಮೂರು ದಿನ ಟೈಮ್ ಕೊಡ್ತೇವೆ ನಾವು. ಶುಕ್ರವಾರ ಅಂದ್ರೆ ಶುಕ್ರವಾರ, ಸೋಮವಾರ ತನ, ಇಲ್ಲ ಅಂದ್ರೆ ಸೋಮವಾರ ದಿನ ನಾವು ಜಿಲ್ಲಾ ಪಂಚಾಯತಿ ಕಚೇರಿ ನಾವು ಗ್ಯಾರಂಟಿ ಮುತ್ತಿಗೆ ಹಾಕ್ತೇವೆ. ಅವಾಗ ನೀವು ಯಾರು ಜವಾಬ್ದಾರಿ ಅಲ್ಲ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಸಿ ಅವರಿಗೆ ಮತ್ತು ಆರ್ ಸಿ ಅವರಿಗೆ ಇ ಅವರಿಗೆ ನಾನು ಇವತ್ತು ಎಚ್ಚರಿಸ್ತಾ ಇದ್ದೀನಿ.